ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ninnajote nanna kate ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಸತ್ಯ ಈ ಭೂಮಿಯ ಪರಿಸ್ಥಿತಿಯನ್ನು, ಆಕೆ ಒಂದು ನೋವನ್ನು ನೆನೆಸ್ಕೊಂಡು ತುಂಬಾ ಫೀಲಾಗಿ ಕಣ್ಣೀರು ಹಾಕ್ತಾ ಇರ್ತಾನೆ. ಅಲ್ಲಿ ಬಂದಂಥ ಶ ಸಂಗೀತ ಅವರು, ಯಾಕೆ ಸತ್ಯ ಇಲ್ಲೇ ಕುಂತಿದ್ದೀ, ಯಾಕೆ ತುಂಬಾ ಇದು ಮಾಡ್ಕೊಳ್ತಾ ಇದೆಯಾ ಅಂದಾಗ, ಇಲ್ಲ ಅಮ್ಮ, ನನಗೆ ಭೂಮಿಯ ಪರಿಸ್ಥಿತಿಯನ್ನು ಕಂಡು ತುಂಬಾ ನೋವಾಗ್ತಾ ಇದೆ, ಒಂದು ಹೆಣ್ಣು ಮಗಳಿಗೆ ಈ ಒಂದು ಪರಿಸ್ಥಿತಿ ಬರಬಾರ್ದಮ್ಮ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿಗೆ ಬಂದಂಥ ಅಂಜನಾ, ಯಾಕ್ರಿ ನಾನು ಕೂಡ ಒಂದು ಹೆಣ್ಮಗಳು ಅಲ್ವಾ, ನನ್ನ ಬಗ್ಗೆ ಒಂದಿನಾದರೂ ನೀವು ಯೋಚನೆ ಮಾಡಿದಾರಾ ಅಂತ ಅಂಜನಾ ಹೇಳ್ತಾಳೆ. ಆವಾಗ ಸತ್ಯ ಅದಕ್ಕೆಲ್ಲ ಯೋಗ್ಯತೆ ಇರಬೇಕು ಅಂತ ಆಕೆ ಮೇಲೆ ಮುಖದ ಮೇಲೆ ಹೊಡೆದಂಗೆ ಹೇಳಿಬಿಟ್ಟು ಹೊರಗಡೆ ಹೋಗ್ತಾನೆ. ಸಂಗೀತನೂ ಕೂಡ ಹೋಗ್ತಾಳೆ. ನಾನು ಹೇಗಾದರೂ ಮಾಡಿ ಅಜಿತನ ಪಡ್ಕೋಬೇಕಲ್ಲ ಅಂತ ಅಂಜನಾ ಯೋಚನೆ ಮಾಡ್ತಾ ಕುಳಿತಿರ್ತಾಳೆ. ಈ ಕಡೆ ajit ತು ಮತ್ತು bhoomi ರೂಮಲ್ಲಿರ್ತಾರೆ. bhoomi ತುಂಬಾ ಫೀಲಾಗಿ ಭಯದಿಂದ ಅಜಿತನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅಳ್ತಾ ಇರ್ತಾಳೆ. ಏನಾಯ್ತಲ್ಲ ನನ್ನ ಪರಿಸ್ಥಿತಿ, ನಾನು ಯಾಕಾದರೂ ಅಲ್ಲಿ ಹೋಗಿದ್ನೋ ಏನೋ, ಅವ್ರ ಕಜ್ಜಾಯ ಬೇಕು ಅಂತ ಹೇಳೋದಲ್ಲೇ ನಾನು ಕೊಡೋಕೆ ಹೋಗಿ ಈ ಒಂದು ಸುಳಿಗೆ ನಾನು ಸಿಕ್ಕಾಕೊಂಡೆಲ್ಲ, ನಾನು ನನಗೆ ತುಂಬಾ ಭಯ ಆಗ್ತಾ ಇದೆ, ಕಣ್ಣು ಮುಚ್ಚೋಕ್ಕಾಗ್ತಾ ಇಲ್ಲ ನಂಗೆ ಅಂತ ಹೇಳ್ತಾಳೆ. ಆವಾಗ ajit, ಇಲ್ಲ bhoomi, ನೀನು ಅದನ್ನು ತಲೆ ಕೆಡಿಸ್ಕೋಬೇಡ, ಕಣ್ಣು ಮುಚ್ಚಿ ಆರಾಮಾಗಿ ನಿದ್ದೆ ಮಾಡಿ ನೀನು, ಅಂದರೆ ನಿನಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀಯ ಅಂತ ajit ಹೇಳ್ತಾನೆ. ಆವಾಗ bhoomi, ಇಲ್ಲ ರೀ, ನನಗೆ ತುಂಬಾ ನೋವಾಗ್ತಾ ಇದೆ, ಅದನ್ನು ನನಗೆ ತಿರ್ಗಾ ತಿರ್ಗಾ ಕಣ್ಣು ಮುಚ್ಚಿದರೆ ಅದೇ ಪರಿಸ್ಥಿತಿನೇ ನನಗೆ ಎದುರಾಗ ಬ ಎದುರಾಗುತ್ತೆ. ಏನು ಅವ್ರ ಹೋಟೆಲಲ್ಲಿ ಹೋಗಿದ್ಲಲ್ಲ, ಯಾವೊಂದು ಸುಳಿಗೆ ಸಿಕ್ಕಂಥ ಪರಿಸ್ಥಿತಿನೇ ಆಕೆಗೆ ಕಣ್ಣೆದುರಿಗೆ ಬರ್ತಾ ಇರುತ್ತೆ, ಅದಕ್ಕೆ ನಂಗೆ ಕಣ್ಣು ಮುಚ್ಚೋಕ್ಕಾಗ್ತಾ ಇಲ್ಲ. ನೋಡಿ ಅಲ್ಲಿ ಗಡಿಯಾರದ ಮುಳ್ಳು ಹೇಗೆ ಅದು ಮುಂದೆ ಹೋಗುತ್ತೋ ಹಾಗೆ ನನಗೆ ಇನ್ನೂ ಕೂಡ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವಂತ ಅನ್ನಿಸ್ತಾ ಇದೆ ರೀ ಅಂತ ಹೇಳಿದಾಗ ajit, ಇಲ್ಲ ನಾನು ನಿನ್ನ ಜೊತೆ ಇರ್ತೀನಿ, ಅದ್ರ ಬಗ್ಗೆ ವರಿ ಮಾಡಬೇಡ bhoomi ಅಂತ ಪಾಪ ಅವನು ಧೈರ್ಯ ಹೇಳ್ತಾನೆ ಆಕೆಗೆ. ಈ ಕಡೆ ದೇವಯಾನಿ ಗಂಡನ ಫೋಟೋನ ಹಿಡಿದುಕೊಂಡು, ನೋಡು ಶ್ರವಣ್ಗೆ ತನ್ನ ಮಗಳು ಮುಂದೆ ಇದ್ದರೂ ಕೂಡ ಕಂಡು ಹಿಡಿಯೋಕ್ಕಾಗ್ತಾ ಇಲ್ಲ ರೀ, ಅವಳ ಇನ್ನು ಎಂಟು ದಿನ ಅಂದರೆ ನಾನು ಮನೆಯಿಂದ ಹೊರಗೆ ಹಾಕ್ತೀನಿ, ಆಕಿನ ಪ್ಲ್ಯಾನ್ ಮಾಡಿದ್ದೀನಿ. ಹ್ಞೂ ಈ ಶ್ರವಣ್ ನಿಮ್ಮನ್ನು ನನ್ನಿಂದ ದೂರ ಮಾಡಿದ್ದಕ್ಕೆ ಅವ್ನಿಗೆ ಈ ಒಂದು ಪೆಟ್ಟನ್ನು ಹಾಕ್ತಾ ಇದ್ದೀನಿ ನಾನು ಅಂತ ಮಾತಾಡ್ತಾ ಇರ್ತಾಳೆ. ನಾನು ಅಂಜನಾಗ ಅಜಿತ್ಗೆ ಮದುವೆ ಮಾಡೇ ಮಾಡ್ತೀನಿ, ಆಕೆನ ಹೊರಗೆ ಹಾಕ್ತೀನಿ ಅಂತ ಹೇಳೋ ಟೈಮ್ಗೆ ಅಂಜನಾ ರೂಮಿಗೆ ಬರ್ತಾಳೆ. ಏನಮ್ಮ ಏನೋ ಅನ್ನ ಹತ್ತಿದ್ದೀಯ, ಅವಳು ಹೋಗ್ತಾಳ ಮನೆ ಬಿಟ್ಟು, ನೀನು ಅಂಜನಾಗ ಅಜಿತ್ಗೆ ಮದುವೆ ಮಾಡೇ ಮಾಡ್ತೀನಿ ಅಂತ ಹೇಳ್ತೀಯಲ್ಲಮ್ಮ, ಹೇಗಮ್ಮ ನೀನು ಏನಾದರೂ ಪ್ಲ್ಯಾನ್ ಹಾಕಿದೀಯಾ? ಅವಳು ಭೂಮಿನ ಮನೆಯಿಂದ ಹೋಗೋಕ್ಕೆ ಸಂಗೀತ ಅತ್ತೆ ಬಿಡಲ್ಲಮ್ಮ, ಏನಾದರೂ ಮಾಡಿ ಉಳಿಸ್ಕೋತಾಳ, ಅಜಿತನ್ನು ಕೂಡ ಆಕೆನ ಮನೆಯಿಂದ ಹೊರಗೆ ಕಳ್ಸಲ್ಲಮ್ಮ ಅಂತ ಅಂಜನಾ ಹೇಳ್ತಾಳೆ. ಈ ಕಡೆ ಭೂಮಿಯ ನೋವು ಅತಿರೇಕಕ್ಕೆ ಹೋಗಿರುತ್ತೆ, ಪಾಪ ಆಕೆ ನೋವನ್ನು ಮರೆಯೋಕೆ ಆಗ್ತಾ ಇಲ್ಲ, ಆಕೆ ಕಣ್ಣೀರು ಹಾಕ್ತಾ ಇರ್ತಾಳೆ. ನೀನು ಹೋಗು, ನಿನ್ನ ಕೆಲಸ ನೋಡ್ಕೊ, ನಾ ಎಲ್ಲ ಸರಿ ಮಾಡ್ತೀನಿ ಅಂತ ಅಂಜನಾಗ ದೇವಯಾನಿ ಹೇಳಿ ಕಳಿಸ್ತಾಳೆ. ಈ ಕಡೆ ajit ಈ ಭೂಮಿನ ಈ ಒಂದು ಸುಳಿಯಿಂದ ಹೇಗಾದರೂ ಮಾಡಿ ಹೊರಗೆ ತರಬೇಕಲ್ಲ ನಾನು ಅಂತ ಅನ್ಕೊಳ್ಳೋ ಟೈಮ್ಗೆ ಆ ಲಕ್ಷ್ಮಕ್ಕ ಭೂಮಿಗೆ ಕಾಲ್ ಮಾಡ್ತಾಳೆ. ಕಾಲ್ ಅದನ್ನು ನೋಡಿದಂಥ ajit ಹೋಗಲಿ, ಅವಳು ಅವ್ರ ಜೊತೆ ಆದರೂ ಇವಳು ಮಾತಾಡಿದರೆ ಸ್ವಲ್ಪ ಇದಾಗ್ಬೋದು ಅಂತ ತಗೋ ಅಕ್ಕ ಫೋನ್ ಹಚ್ಚಿದ್ದಾರೆ ಲಕ್ಷ್ಮಕ್ಕ ಅಂತ ಫೋನನ್ನು ಕೊಡ್ತಾನೆ ಭೂಮಿಗೆ. ಭೂಮಿ ಮಾತಾಡ್ತಾ ಇರ್ತಾಳೆ. ಏನು ಹೇಗಿದೆಯಾ ಭೂಮಿ ಅಂತ ಕೇಳಿದಾಗ, ಇಲ್ಲ ಅಕ್ಕ ಲಕ್ಷ್ಮಕ್ಕ ನಾನು ಚೆನ್ನಾಗಿದ್ದೀನಿ, ಹಾಗಾದರೆ ಮನೆಯಲ್ಲೆಲ್ಲ ಹೇಗೆ ನಿಂಗೆ ಅವಮಾನ ಮಾಡ್ತಾ ಇದ್ದಾರಾ ಅಂತ ಲಕ್ಷ್ಮಕ್ಕ ಕೇಳಿದಾಗ, ಇಲ್ಲ ಎಲ್ಲರೂ ಕೂಡ ನಂಗೆ ಸಪೋರ್ಟಿವ್ ಆಗಿದ್ದಾರಕ್ಕ, ಈ ಒಂದು ಪರಿಸ್ಥಿತಿಲಿ ನನ್ನ ಜೊತೆ ಎಲ್ಲರೂ ಇದ್ದಾರಕ್ಕ ಅಂತ ಲಕ್ಷ್ಮಕ್ಕ ಕೇಳ್ತಾಳೆ. ಆಯಿತು ಭೂಮಿ, ಹಾಗಾದರೆ ನನಗೆ ನಿನ್ನ ಬಗ್ಗೆ ಚಿಂತೆ ಇಲ್ಲ, ನಿನ್ನ ಮನೆಗೆ ಕರೆಯೋಕ್ಕೆ ಕಾಲ್ ಮಾಡಿದ್ನೆ ಅಂತ ಹೇಳ್ತಾಳೆ. ಇಲ್ಲ ಅಕ್ಕ ನಾನು ಬರಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳಿ ಇಟ್ಬಿಡ್ತಾಳೆ. ಆವಾಗ ಅಂಜನನ ಮಾತು ಮತ್ತು ಮನೆಯವರ ಮಾತು ಎಲ್ಲವೂ ಕೂಡ ಏನಪ್ಪ ಅಂದ್ರೆ ಆಕೆಗೆ ತುಂಬಾ ನೋವಾಗಿರುತ್ತೆ. ajit ಅಲ್ಲ ಭೂಮಿ, ನೀ ಯಾವುದನ್ನು ಸಾಧಿಸೋಕ್ಕೋಸ್ಕರ ಮನೆಯವರೆಲ್ಲ ನಂಗೆ ಸಪೋರ್ಟಿವ್ ಆಗಿದ್ದಾರೆ ಅಂತ ಹೇಳಿದಿ ಭೂಮಿ, ನೀನು ಮನೆಯವರೆಲ್ಲ ನಿಂಗೆ ಸಪೋರ್ಟಿವ್ ಆಗಿದ್ದಾರಾ ಅಂತ ಕೇಳಿದಾಗ, ಹಾಗಾದರೆ ಅವಳು ಲಕ್ಷ್ಮಕ್ಕ ನನ್ನ ಮನೆಗೆ ಬಂದ್ಬಿಡು ಅವ್ರು ಸಪೋರ್ಟಿವ್ ಆಗಿರ್ಲಿಕ್ಕಂದ್ರೆ ಅಂದ್ಲು. ಹಾಗಾದರೆ ನಾ ಹೋಗ್ಲಾ ಮನೆ ಬಿಟ್ಟು ಅಂದಾಗ ajit ಬೇಡ, ನೀನು ನನ್ನ ಬಿಟ್ಟು ಹೋಗಬೇಡ ಭೂಮಿ, ಇಲ್ಲೇ ಇರು ನೀನು ಅಂತ ಹೇಳ್ತಾನೆ. ಆಮೇಲೆ ಆಕೆಗೆ ಅವರ ಮಾತುಗಳು ತುಂಬಾ ನೋವಾಗುತ್ತೆ. ajit ಅವರು ನನ್ನ ಬಗ್ಗೆ ಇದನ್ನ ಮಾಡ್ತಾ ಇದ್ದಾರಲ್ಲ, ajit ಸಾಹೇಬ್ರಿಗೆ ನನ್ನ ಬಗ್ಗೆ ಕರುಣೆ ಪ್ರೀತಿ ಇದೆ ಅಲ್ಲ ಅಂತ ಫೀಲ್ ಆಗ್ತಾಳೆ. ಇಲ್ಲ ಭೂಮಿ, ನೀ ಹೋಗಬೇಡ, ನೀ ಇಲ್ಲೇ ಇರು, ನಿನ್ನ ಜೊತೆ ನಾ ಇದ್ದಿದ್ದೀನಿ, ನೀನು ತಲೆ ಕೆಡಿಸ್ಕೊಡ್ಬೇಡ ನೀನು ಅಂತ ಹೇಳ್ತಾಳೆ. ಹೋಗು ನೀನು ನಂಗೆ ಒಂದು ಕಪ್ ಕಾಫಿ ಮಾಡ್ಕೊಂಬಾ ಅಂದಾಗ ಭೂಮಿ, ಇಲ್ಲ ರೀ ನಂಗೆ ಹೊರಗಡೆ ಹೋಗೋಕೆ ಮನಸ್ಸಿಲ್ಲ, ನಂಗೆ ಮಾರಿ ತೋರ್ಸೋಕ್ಕಾಗಲ್ಲ ಅಂದಾಗ, ನೀ ಯಾವುದೇ ತಪ್ಪು ಮಾಡಿಲ್ಲ ಭೂಮಿ, ಹೋಗಿ ನನಗೊಂದು ಕಪ್ ಕಾಫಿ ಮಾಡ್ಕೊಂಬಾ ಅಂತ ಆಕೆನ ಕಳಿಸ್ತಾನೆ. ಈ ಕಡೆ ಅಜ್ಜಿಗೆ ದೇವಯಾನಿ ಟ್ಯಾಬ್ಲೆಟನ್ನು ಕೊಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಶ್ವಿನಿ ಬರ್ತಾಳೆ. ಏನೇ ಅಶ್ವಿನಿ ಬಂದಿದ್ದಿಲ್ಲ ಅಂತ ಕೇಳಿದಾಗ, ಇಲ್ಲ ಅಜ್ಜಿ ಸ್ವಲ್ಪ ಮನೆ ಕೆಲಸ ಇತ್ತು ಅದಕ್ಕೆ ಬಂದಿದ್ದಿಲ್ಲ ಅಂತ ಅಶ್ವಿನಿ ಅಜ್ಜಿಗೆ ಉತ್ತರ ಕೊಟ್ಟು ಆ ಟ್ಯಾಬ್ಲೆಟನ್ನು ದೇವಯಾನಿಯಿಂದ ಇಸ್ಕೊಂಡು ಅಜ್ಜಿಗೆ ಟ್ಯಾಬ್ಲೆಟನ್ನು ಕೊಡ್ತಾಳೆ. ಅಜ್ಜಿ ನಿಮ್ಮ ಮನೆ ಬಗ್ಗೆ ಏನೋ ಮಾತಾಡ್ತಾ ಇದ್ದಾರೆ ಇಲ್ಲ ಅಜ್ಜಿ ಮನೆ ಹೊರಗಡೆ ಅಂತ ಕೇಳಿದಾಗ, ಹೌದು ಕಣೇ, ಅವಳು ಮಾ ಇಂದ ನಾವು ತುಂಬಾ ನೋವನ್ನು ಉಣ್ತಾ ಇದ್ದೀವಿ, ನಮಗೆ ತುಂಬಾ ಅವಮಾನ ಆಗ್ತಾ ಇದೆ ಅಂತ ಅಜ್ಜಿ ಹೇಳ್ತಾಳೆ. ಅಷ್ಟೇ ಅಲ್ಲದೆ ದೇವಯಾನಿ ಕೂಡ ಅದಕ್ಕೆ ಮತ್ತೊಂದು ತುಪ್ಪ ಸುರುತ್ತಾಳೆ. ನೋಡಿ ಅತ್ತೆ, ಎಲ್ಲರೂ ಹೊರಗಡೆ ಹೆಂಗೆ ಮಾತಾಡ್ತಿದ್ದಾರೆ, ನಮ್ಮ ಮನೆ ಮಾನನೆಲ್ಲ ಈ ಭೂಮಿ ಹರಾಜು ಹಾಕಿಬಿಟ್ಲು ಅಂದರೂ ಕೂಡ ajit ಅವಳ ಬಗ್ಗೆನೇ ಹೆಚ್ಚು ಇದನ್ನು ಮಾಡ್ತಾನೆ, ಅವಳನ್ನ ಏನು ಮಾಡ್ಬೇಕು ನಾವು ಅಜ್ಜಿ ಅಂತ ಅಶ್ವಿನಿ ಅಂತಾಳ. ಅಲ್ಲದೆ ಅಂಜನಾನು ಕೂಡ ನಾವು ಅವಳು ಮಾಡಿದ ಅಡುಗೆನ ಹೇಗೆ ಊಟ ಮಾಡಬೇಕು, ನಾನು ನನಗೆ ಅವಳು ಮಾಡಿದ ಅಡುಗೆ ಉಣ್ಣೋಕ್ಕಾಗಲ್ಲ ನನಗೆ ಅಂತ ಅಂಜನಾ ಹೇಳ್ತಾಳೆ. ಅತ್ತೆ ನಂಗೆ ಇದೆಲ್ಲ ನನಗೆ ನೋಡೋಕ್ಕಾಗ್ತಾ ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಈ ಕಡೆ ಭೂಮಿಗೆ ಏನು ಕಾಫಿ ಮಾಡ್ಕೊಂಡು ಬಾ ಅಂತ ಏನು ಅಂಜ ajit ಕಳಿಸಿರ್ತಾನಲ್ಲ, ಆಕೆ ಕಿಚನ್ಗೆ ಬರುವಾಗ ಅಲ್ಲಿ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡುವಾಗ ಕೆಲವು ಸಾಮಗ್ರಿಗಳು ಬೀಳ್ತಾವೆ. ಅದನ್ನು ನೋಡಿ ಭಯ ಬಿದ್ದು ಅಮ್ಮ ಅಂತ ಕೂಗ್ತಾಳೆ bhoomi. ಅದನ್ನು ಕೇಳಿಕೊಂಡಂಥ ಸಂಗೀತ ಕೂಡ ಓಡಿ ಬಂದು, ಏನಾಯ್ತು bhoomi, ಏನಾದರೂ ಬೇಕಿತ್ತಾ ಅಂತ ಕೇಳಿದಾಗ, ಇಲ್ಲ ಅಮ್ಮ, ಆಕೆಗೆ ಏನು ಬೇಕಾಗಿಲ್ಲ, ನಾನೇ ಆಕಿನ ಕಾಫಿ ಮಾಡಕ್ಕೆ ಕಳಿಸಿದ್ದೀನಿ ಅಂತ ajit ಹೇಳ್ತಾನೆ. ಹೌದು ಹೌದು, ನನಗೂ ಬೇಕಾಗಿತ್ತು ಕಾಫಿ, ಅದಕ್ಕೆ ಬಂದೆ ನಾನು ಅಂತ ಸತ್ಯನೂ ಬರ್ತಾನೆ. ಆಯಿತು ಮಾಡ್ಕೊಂಬ ಹೋಗು ಅಮ್ಮ, ನಿಂಗೂ ಬೇಕಾ ಅಂದಾಗ ಆಕೆ ಒಲ್ಲೆ ಅಂತಿರ್ತಾಳೆ. ಆದರೂ ಕೂಡ ರನ್ ajit ಸ ಆಕೆ ಸೊನ್ನೆ ಮಾಡಿ, ಅಮ್ಮ ನಿಂಗೂ ಟೀ ಮಾಡ್ಕೊಂಬರ್ತಾಳೆ bhoomi, ಸುಮ್ಮಿರಮ್ಮ ಅಂತ ಆಕೆನ ಟೀ ಮಾಡೋಕೆ ಕಳಿಸ್ತಾರೆ. ಮತ್ತು ರೂಮಿಗೆ ಬರ್ತಾರೆ. ಅಮ್ಮ ನೀವು ಊಟ ಮಾಡ್ದ ಅಂತ ajit ಕೇಳಿದಾಗ, ಇಲ್ಲ ಮ ನನ್ನ ಮಗ ಉಣ್ದೆ ನಾ ಹೇಗೆ ಉಣ್ಲಿ ಅಂತ ಹೇಳ್ತಾರೆ. ನಂತರ bhoomi ತಟ್ಟೆಗೆ ಹೋಗಿ ಊಟವನ್ನು ಹಾಕ್ಕೊಂಡು ಬಂದು ಅಜಿತ್ಗೆ ಊಟ ಮಾಡಿಸ್ತಾಳೆ. ಒಲ್ಲೆ ಅಂತ ಹೇಳಿದರೂ ಕೂಡ ಇಲ್ಲ, ನನಗೆ ಈ ಪ್ರಾಬ್ಲಮ್ದಾಗ ನೀವು ಹೇಗೆ ಸಮಾಧಾನ ಉಣಿಸಿದ್ರಿ ಆ ಥರ ನಾನು ಈಗ ಕೂಡ ನಿಮಗೆ ಉಣಿಸ್ತೀನಿ, ನೀವು ಈಗ ಊಟ ಮಾಡಿ ಅಂತ ಅಜಿತ್ಗೆ ಊಟ ಮಾಡಿಸ್ತಾಳೆ. ಮುಂದೆ ಏನಾಗುತ್ತೆ, ಭೂಮಿಗೆ ಈ ಒಂದು ಪರಿಸ್ಥಿತಿಗೆ ಕಂಡು.